ಗ್ಯಾಸ್ಟ್ರಿಕ್ ಆಗಿದೆ, ಗ್ಯಾಸ್ಟ್ರಿಕ್ನ ಮೆಡಿಸಿನ್ಸ್ಗಳನ್ನು ತೆಗೆದುಕೊಳ್ಳುವುದು ಎಷ್ಟು ಸರಿ? ಈಗ ಗ್ಯಾಸ್ಟ್ರೈಟಿಸ್ ಆದ ತಕ್ಷಣ ಏನು ಮಾಡ್ತಾರೆ? ಪ್ಯಾನ್ ಡಿ ತಗೊಳ್ತಾರೆ ಮತ್ತು ಜಿಲೋಸಿಲ್ ತಗೊಳ್ತಾರೆ ಮತ್ತು ಯಾವುದೇ ತರಹದ ಒಂದು ಮೆಡಿಸಿನ್ಸ್ಗಳನ್ನು ತೆಗೆದುಕೊಂಡು ಈ ಗ್ಯಾಸ್ಟ್ರೈಟಿಸ್ನ ಪೂರ್ತಿಯಾಗಿ ಶಮನಗೊಳಿಸುವಂತಹ ಒಂದು ಪ್ರಯತ್ನ ಎಲ್ಲ ಜನರು ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಅದು ಎಷ್ಟು ಸರಿ ಅನ್ನೋದು ಒಂದು ಒಂದು ಪ್ರಶ್ನೆ ಆಗುತ್ತೆ. ಈಗ ಗ್ಯಾಸ್ಟ್ರೈಟಿಸ್ ಅನ್ನೋದು ಸಾಮಾನ್ಯ ರೋಗನಾ ಅಂತೂ ಒಂದು ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಎಲ್ಲ ಪ್ರಶ್ನೆಗಳಿಗೆ ನಮ್ಮ ಒಂದು ಮೆಡಿಕಲ್ ಸೈನ್ಸ್, ನಮ್ಮ ಒಂದು ವಿಜ್ಞಾನ ಏನು ಹೇಳುತ್ತೆ ಮತ್ತು ಅದಕ್ಕೆ ಸರಿಯಾದ ಒಂದು ಪರಿಹಾರಗಳನ್ನು ನಾವು ಹೇಗೆ ಕಂಡುಕೊಳ್ಬಹುದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಮಸ್ಕಾರ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ, ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈಗ ಗ್ಯಾ ಸೊ ಈಗ ಗ್ಯಾಸ್ಟ್ರಿಕ್ ಇರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಇದು ನಮ್ಮ ಆಹಾರದಲ್ಲಿ ಹೆಚ್ಚು ಕಡಿಮೆ ಆದ್ರೂ ಗ್ಯಾಸ್ಟ್ರಿಕ್ ಆಗುತ್ತೆ. ನಮ್ಮ ಒಂದು ನೀರು ಕುಡಿಯುವಂತಹ ಪದ್ಧತಿ ಚೆನ್ನಾಗಿಲ್ಲ, ಸರಿಯಾಗಿ ವೈಜ್ಞಾನಿಕವಾಗಿಲ್ಲ ಅಂತಂದ್ರೂ ಗ್ಯಾಸ್ಟ್ರಿಕ್ ಆಗುವಂಥ ಸಮಸ್ಯೆಗಳಿರುತ್ತೆ, ಸಾಧ್ಯತೆಗಳಿರುತ್ತೆ. ಮತ್ತು ಈ ಗ್ಯಾಸ್ಟ್ರಿಕ್ ಬಹಳಷ್ಟು ಆಗುವ ಮೂಲ ಕಾರಣ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಅಂತ ಹೇಳಿದ್ರೆ ನಮ್ಮ ಜಠರದಲ್ಲಿ ಆಗತಕ್ಕಂಥ ಆಮ್ಲದ ಒಂದು ಕ್ವಾಂಟಿಟಿ, ಆಮ್ಲದ ಒಂದು ಪ್ರಮಾಣ ಕಡಿಮೆ ಆಯಿತು ಅಂತ ಹೇಳಿದ್ರೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ ಅಂತ ನನಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಈ ಜಠರದ ಮತ್ತು ಕರುಳಿನ ಬಗ್ಗಿನ ಅರಿವು ಬಹಳಷ್ಟು ಕಡಿಮೆ ಇರುತ್ತೆ ಜನರಲ್ಲಿ. ಅವ್ರೇನು ಅನ್ಕೊಳ್ತಾರೆ, ನಮಗೆ ಮಲಬದ್ಧತೆ ಇದೆ ಡಾಕ್ಟ್ರೇ, ಆದರೆ ನೀವು ಇಷ್ಟು ದೊಡ್ಡದಾಗಿ ಹೇಳ್ತಾ ಇದ್ದೀರಲ್ಲ ಅಂತ. ಈ ಮಲಬದ್ಧತೆ ಬಂದಿದ್ದು ಇವತ್ತಲ್ಲ, ಅದು ನೀವು ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನು, ಗ್ಯಾಸ್ಟ್ರಿಕ್ ಜಿಲೋಸಿಲ್ಗಳನ್ನು ತೆಗೆದುಕೊಂಡು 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 ಆರು ತಿಂಗಳು, ಎಂಟು ತಿಂಗಳು, ಹತ್ತು ತಿಂಗಳು, ಒಂದು ವರ್ಷ ಆದಮೇಲೆ ಈ ಮಲಬದ್ಧತೆ ಸರಿಯಾಗಿ ಪರ್ಮನೆಂಟ್ ಆಗಿ ಆಗ್ಬಿಟ್ಟಿರುತ್ತೆ. ಆದರೆ ಇದರ ಒಂದು ಅರಿವು ಅವ್ರಿಗಿರಲ್ಲ. ಏನು ಕ್ವಿಕ್ ಫಿಕ್ಸ್, ಸಡನ್ ಆಗಿ ಹೊಟ್ಟೆ ನೋವು ಬಂತು, ಇದನ್ನು ತೊಗೊಂಬಿಡಿ, ವಾಂತಿ ಆಯಿತು, ಇದನ್ನು ತೊಗೊಂಬಿಡಿ. ಸೊ ಹೀಗಾಗಿ ಅದು ಏನಕ್ಕೆ ಬಂತು, ಏನು ಅದರ ಮೂಲ ಕಾರಣ, ಆ ಕಾರಣವನ್ನು ಅವಲೋಕಿಸಿ ಆ ಕಾರಣಗಳನ್ನ ಪೂರ್ತಿಯಾಗಿ ತೆಗೆದುಕೊ ತೆಗೆದು ಹಾಕಬೇಕೆ ಹೊರತಾಗಿ ನೀವು ಆ ಸಿಂಪ್ಟಮ್ಸ್, ಆ ಲಕ್ಷಣಗಳನ್ನು ತೆಗೆದು ಹಾಕ್ಕೊಳ್ತಾ ಹೋದಾಗೆಲ್ಲ ರೋಗ ಉಲ್ಬಣಿತವಾಗುತ್ತೆ, ದೀರ್ಘಕಾಲಿಕವಾಗುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಗ್ಯಾಸ್ಟ್ರೈಟಿಸ್ ಅನ್ನುವ ಒಂದು ಸಾಮಾನ್ಯ ಒಂದು ರೋಗ ಬಹಳಷ್ಟು ಉಲ್ಬಣಿತವಾಗಿ ಮಾನಸಿಕ ರೋಗಕ್ಕೆ ಮಾನಸಿಕ ರೋಗಕ್ಕೆ ತಿರುಗುವಂತಹ ಸಾಧ್ಯತೆಗಳು ಇದೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ I B S I B D ಅನ್ನೋ ಒಂದು ರೋಗ ಇದೆ, ಎಲ್ಲರಿಗೂ ತಿಳಿದೇ ಇರುತ್ತೆ ಅಂತ ಹೇಳಿದ್ರೆ irritable bowel syndrome, irritable bowel disorder ಅಂತಲೂ ಹೇಳ್ತಾರೆ ಸ್ನೇಹಿತರೆ. ಈ I B S I B D ಏನಾದ್ರು ಇತ್ತು ಅಂತ ಹೇಳಿದ್ರೆ ಅವರಿಗೆ ಜಠರದ ಒಂದು ಮೂಲ ಕಾಯಿಲೆ ಇದ್ರೂ ಸಹಿತ ಮಾನಸಿಕ ದೌರ್ಬಲ್ಯ ಮತ್ತು ಮನ ಮನಸ್ಸಿನಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ಹೊಟ್ಟೆಯಲ್ಲಿ ಏನಾದ್ರು ತೊಂದರೆ ಆಯ್ತು ಅಂದ ತಕ್ಷಣ ಅವರು ಡಿಪ್ರೆಸ್ ಆಗ್ಬಿಡ್ತಾರೆ.
ಅವ್ರಿಗೆ ಪೂರ್ತಿಯಾಗಿ ಕೆಲಸ ಮಾಡಲಿಕ್ಕೆ ಉತ್ಸಾಹ ಹೋಗ್ಬಿಡುತ್ತೆ, ಶಕ್ತಿಹೀನತೆ ಕಾಡಲಿಕ್ಕೆ ಶುರುವಾಗುತ್ತೆ, ಅವರು ಬಹಳಷ್ಟು ಇರಿಟೇಬಿಲಿಟಿ ಅಂತ ಹೇಳಿದ್ರೆ ಕೋಪ ಬರಲಿಕ್ಕೆ ಶುರುವಾಗ್ಬಿಡುತ್ತೆ. ಮನೆಯಲ್ಲಿ, ಆಫೀಸ್ನಲ್ಲಿ ಎಲ್ಲ ಕಡೆಗೂ ಕೋಪವನ್ನು ಮಾಡಿಕೊಂಡು ತಮ್ಮ ಒಂದು ರಿಲೇಷನ್ಸ್ ಅಂತ ಹೇಳಿದ್ರೆ ತಮ್ಮ ಒಂದು ಸಂಬಂಧಗಳನ್ನು ಪೂರ್ತಿಯಾಗಿ ಹಾಳು ಮಾಡಲಿಕ್ಕೆ ಶುರು ಮಾಡ್ಬಿಡ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಜಠರದ ಆರೋಗ್ಯ ಬಹಳಷ್ಟು ಮುಖ್ಯ. ಯಾಕೆ ಅಂತ ಹೇಳಿದ್ರೆ ನಮ್ಮ ರಿಲೇಷನ್ಸ್, ನಮ್ಮ ಸಂಬಂಧಗಳು ಜಠರದಲ್ಲಿ ಮುಖ್ಯವಾಗಿ ನಿರ್ಧರಿತವಾಗುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸಂಬಂಧಕ್ಕೆ ಬೇಕಾದಂಥ ಹಾರ್ಮೋನ್ಗಳು ಜಠರದಲ್ಲಿ ಉತ್ಪತ್ತಿಯಾಗುತ್ತೆ. ಈ ಜಠರದ ಒಂದು ಸಮಸ್ಯೆಗಳು, ಕರುಳಿನ ಒಂದು ಸಮಸ್ಯೆಗಳಿತ್ತು ಅಂತ ಹೇಳಿದ್ರೆ ಅವ್ರಿಗೆ ರಿಲೇಶನ್ಶಿಪ್ ಮೇಂಟೈನ್ ಮಾಡಲಿಕ್ಕೆ ಆಗ್ತಾನೆ ಇರಲ್ಲ ಜೀವನದಲ್ಲಿ. ಅವರು ಸಿಕ್ಕಾಪಟ್ಟೆ ಕೋಪ ಆಗ್ತಿರ್ತಾರೆ, ಆಮೇಲೆ ತಮ್ಮ ಒಂದು ಸಂಬಂಧಗಳನ್ನ ಒಡೆದಾಕ್ತಾ ಇರ್ತಾರೆ, ತಮ್ಮ ಸಂಬಂಧಗಳನ್ನ ಬಿಟ್ಟು ಬರ್ತಾ ಇರ್ತಾರೆ, ತಮ್ಮ ಸಂಬಂಧಗಳ ಬಗ್ಗೆ ಒಂದು ಗೌರವ ಇರಲ್ಲ, ಸಂಬಂಧಗಳ ಬಗ್ಗೆ ಒಂದು ಸಂಬಂಧಗಳ ಬಗ್ಗೆ ಪ್ರೀತಿ, ಕರುಣೆ ಹೀಗೆ ಇವೆಲ್ಲವೂ ಇರೋದೇ ಇಲ್ಲ ಸ್ನೇಹಿತರೆ. ಹೀಗಾಗಿ ಮೈತ್ರಿ, ಕರುಣ, ಪ್ರಫುಲ್ಲಿತ, ಕೃತಜ್ಞತ ಇವು ನಾಲ್ಕು ಬಿಂದುಗಳು ಮನುಷ್ಯನಲ್ಲಿ ಮುಖ್ಯವಾಗಿ ಬೇಕೇ ಬೇಕು ಜೀವನಿಸ್ಲಿಕ್ಕೆ. ಹೀಗಾಗಿ ಪ್ರೀತಿಯ ಒಂದು ಭಾವ ಆಯಿತು, ಕರುಣೆಯ ಒಂದು ಭಾವ ಆಯಿತು, ಕೃತಜ್ಞತೆಯ ಒಂದು ಭಾವ ಆಯಿತು, ಯಾವ ಇರಲ್ಲ ಈ ಜಠರದ ದೀರ್ಘಕಾಲಿಕ ರೋಗ ಇರುವವರಲ್ಲಿ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಬಿಂದುಗಳು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂಥ ಹಾರ್ಮೋನ್ಗಳು ನಮ್ಮ ಜಠರದಲ್ಲಿ, ನಮ್ಮ ಕರುಳುಗಳಲ್ಲಿ ಉತ್ಪತ್ತಿ ಆಗುತ್ತೆ. ಆ ಹಾರ್ಮೋನ್ಗಳು ಸಮಸ್ಥಿತಿಯಲ್ಲಿತ್ತು ಅಂದ್ರೆ ಸಹಿತ ನಮ್ಮ ಜಠರದ ಸಮಸ್ಯೆ ಮತ್ತು ಕರುಳುಗಳ ಸಮಸ್ಯೆ ಸರಿ ಆಗ್ಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದೆ. ಸೊ ಹೀಗಾಗಿ ಈ ಒಂದು ಜಠರದ ಸಮಸ್ಯೆ, ಕರುಳಿನ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಒಂದು ಸರಿಯಾದ ಚಿಕಿತ್ಸೆ ಬೇಕು, ಇನ್ನೂ ಒಂದು ಪೇಷನ್ಸ್, ಅವ್ರಿಗೆ ತಾಳ್ಮೆ ಇರಬೇಕು ಚಿಕಿತ್ಸೆಯನ್ನ ಪಡೆಯುವಾಗ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ನನ್ನ ಹತ್ರ ಎಷ್ಟು ಪೇಷಂಟ್ಸ್ ಇರ್ತಾರೆ, ಡಾಕ್ಟ್ರೇ ಆರು ತಿಂಗಳಾಯ್ತು ಏನೂ ಆಗಿಲ್ಲಲ್ವಾ ಡಾಕ್ಟ್ರೇ ಅಂತ. ಏನಾಗಿಲ್ಲ ಯಾಕಪ್ಪ, ನಮ್ಮ ಹತ್ರ ಅಷ್ಟು ಲೀಸ್ಟ್ ಇದೆ, ಈ ಲೀಸ್ಟಲ್ಲಿ ಫಿಫ್ಟಿ ಪರ್ಸೆಂಟ್ ಹೋಗಿದೆ ಕಣಯ್ಯ, ಇನ್ ಫಿಫ್ಟಿ ಪರ್ಸೆಂಟ್ ಇದೆ ನೋಡು ಅಂತ ನಾವು ಹೇಳಿದಾಗ ಓ ಹೌದಲ್ಲ ಡಾಕ್ಟ್ರೇ ಅಂತ ಹೇಳ್ತಾರೆ. ಸೊ ಹೀಗಾಗಿ ಈ ಜಠರದ ಮತ್ತು ಕರುಳಿನ ರೋಗಗಳು ಬಹಳಷ್ಟು ದೀರ್ಘಕಾಲಿಕವಾದಷ್ಟು ನಿಮ್ಮ ಒಂದು ಜೀವನ ಅಲ್ಲೋಲ್ ಕಲ್ಲೋಲವಾಗುತ್ತೆ. ಸೊ ಹೀಗಾಗಿ ಜಠರದ ಆರೋಗ್ಯ, ಕರುಳಿನ ಆರೋಗ್ಯ ಬಹಳಷ್ಟು ಮುಖ್ಯ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಇದಿಷ್ಟು ಮಾಹಿತಿ ಗ್ಯಾಸ್ಟ್ರೈಟಿಸ್ ಆಯಿತು, ಜಠರದ ಮತ್ತು ಕರುಳಿನ ಆರೋಗ್ಯದ ಬಗ್ಗೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಥರದ ಪ್ರಶ್ನೆಗಳಿತ್ತು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಹಾಕಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಲ್ಲರಿಗೂ ಕಳಿಸಿ ಅಂತ ಕಳ್ಕಳಿಯ ಮನವಿ ಸ್ನೇಹಿತರೆ. ಇದಿಷ್ಟು ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.